Welcome to my channel friends. Trekking ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಒಂದಲ್ಲ ಒಂದು ರೀತಿ ಈ ಸಾಹಸಿಗರು ಟ್ರೆಕ್ಕಿಂಗಿಗೆ ಅಂತ ಒಂದಲ್ಲ ಒಂದು ಬೆಟ್ಟನ ಹತ್ತುತ್ತಾನೆ ಇರ್ತಾರೆ. ಅದೇ ರೀತಿ ನಾನು ಇವತ್ತು ನಿಮ್ಮ ಮುಂದೆ ಒಂದು ಬೆಟ್ಟವನ್ನು ತಂದೀನಿ, ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಬೆಟ್ಟ ಅಂತ ಹೇಳಿ. ಬನ್ನಿ ಅದು ನೋಡ್ಕೊಂಬರೋಣ, ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ. ಬೆಟ್ಟ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನಾನು ಯಾವತ್ತೂ ಹೋಗಿಲ್ಲ. ಬನ್ನಿ ಇವತ್ತು ಹೋಗಿ ನಾನು ಹೋಗ್ತೀನಿ, ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ನಾನು ಹೋಗ್ತಾ ಇರೋ ರೂಟು ತುಮಕೂರು ಟು ನಾಗಮಂಗಲ ರೂಟು. ಅಲ್ಲಿ ಮಾಯಸಂದ್ರದ ಹತ್ತತ್ರ ಇನ್ನೇನು ಹೋಗ್ತೀವಿ ಅನ್ಬೇಕಾದ್ರೆ ಒಂದು TB cross ಅಂತ ಸಿಗುತ್ತೆ. ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಲೆಫ್ಟಿಗೆ ತಗೊಂಡ್ರೆ ನಾವು ಹದ್ದಿನಕಲ್ಲು ಆಂಜನೇಯನ ಬೆಟ್ಟಕ್ಕೆ ಹೋಗ್ಬೋದು. ನಾನು ಹೋಗ್ತಾ ಇರೋ ಜಾಗ ಮತ್ತು ಊರು ತುಂಬ ಹಳೇದಾದ್ರಿಂದ ಸುತ್ತಮುತ್ತ ಯಾವುದಾದ್ರೂ ಹಳೆಯ ದೇವಸ್ಥಾನ ಸಿಕ್ಕಿದ್ರೆ ನಾನು ನಿಮಗೆ ಖಂಡಿತ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಫ್ರೆಂಡ್ಸ್. ಈ ದೇವಸ್ಥಾನದ ಇನ್ನೊಂದು ಮುಖ್ಯವಾದ ಇನ್ಫಾರ್ಮೇಷನ್ ಏನಂತ ಅಂದರೆ, ರಾವಣನ ಮಗನಾಗಿರ್ತಕ್ಕಂತಹ ಇಂದ್ರಜಿತ್ ಹಾಗೂ ಆಂಜನೇಯ ಸ್ವಾಮಿ ಎರಡು ಸಮ್ಮಿಲನ ಹೊಂದಿರತಕ್ಕಂತಹ ಒಂದು ಕಂಬ ಇದೆ. ಅದನ್ನು ನೋಡೋದಕ್ಕೆ ಅಂತಲೇ ಹೋಗ್ತಾ ಇರೋದೀಗ. ಮತ್ತು ಇನ್ನೊಂದು ಏನಪ್ಪ ವಿಶೇಷ ಅಂದರೆ, ಆಂಜನೇಯ ಸ್ವಾಮಿಯವರು ಕೆಳಗಡೆಯಿಂದ ಮೇಲ್ಗಡೆಗೆ ಹಾರಿರ್ತಕ್ಕಂತಹ ಪಾದದ ಗುರುತು ಮೆಟ್ಲು ಹತ್ಬೇಕಾದ್ರೆ ಅಲ್ಲಿ ಫ್ರಂಟೇ ಇದೆಯಂತೆ. ಬನ್ನಿ ಅದನ್ನೆಲ್ಲ ನಾನು ನೋಡ್ಕೊಂಬರೋಣ. ಹಾಗೂ ರಾವಣನ ಮಗನಾದಂತಹ ಇಂದ್ರಜಿತ್ನು ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗಿ ಬರೋಣ. ಮತ್ತು ಇನ್ನೊಂದು ಏನಪ್ಪ ವಿಶೇಷ ಅಂದರೆ, ಈ ದೇವಸ್ಥಾನಕ್ಕೆ ಗುಡಿ ಇಲ್ಲ ಮೇಲ್ಗಡೆ ಟಾಪಲ್ಲಿ. ಹಾಗೆ ಇನ್ನೊಂದು ಏನಂತ ಅಂದರೆ, ಆ ದೇವರು ಹೇಳಿರ್ತಕ್ಕಂತಹ ಮಾತು, ನಾನು ಬಿಸಿಲಲ್ಲಿ ಮತ್ತು ಮಳೆಯಲ್ಲಿ ಒಣಗಬೇಕು ಅಂತ ಕಾರಣಕ್ಕೋಸ್ಕರ ಆ ದೇವಸ್ಥಾನಕ್ಕೆ ಎಷ್ಟೇ ಬೇಸ್ಮೆಂಟ್ ಹಾಕಿದ್ರು ಅದು ಆ ಗರುಡಗಂಬ ಅಥವಾ ಕಂಬಗಳು ನಿಲ್ಲಿಸಿದ್ರು ಬಿದ್ದು ಬಿದ್ದು ಹೋಗೋದಂತೆ. ಅದಕ್ಕೆ ಆ ಮೇಲ್ಗಡೆ ಇರ್ತಕ್ಕಂಥ ಹದ್ದಿನಕಲ್ಲು ಆಂಜನೇಯ ಸ್ವಾಮಿಯ ಆ ಒಂದು ಕಂಬಕ್ಕೆ ಸುಮ್ಮನೆ ಶೀಟಿನ ಥರ ಒಂದು ದೊಡ್ಡದಾಗಿ ಭಕ್ತಾದಿಗಳು ಯಾರನ್ನ ಮಳೇಲಿ ಪಳೇಲಿ ನೆನೀತಾರೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಮಾಡಿದ್ದಾರೆ. ನೋಡಿ ಇಲ್ಲಿ ಬಿಳಗುಂದ ಅಂತ ಬೋರ್ಡ್ ಕಾಣ್ತಿದೆಯಲ್ಲ, ನಾವೇನಾದರೂ ಮಾಯಸಂದ್ರದ ಕಡೆಯಿಂದ ಹೋದರೆ ಅಲ್ಲಿ ರೈಟಿಗೆ ಕಟ್ಟಾಗಬೇಕು. ನೀವೇನಾದರೂ ಯಡಿಯೂರು ಕಡೆಯಿಂದ ಬಂದರೆ ನೀವು ಲೆಫ್ಟಿಗೆ ಕಟ್ಟಾಗಬೇಕು. ನೋಡಿ ಇಲ್ಲಿ ಕಟ್ಟಾಗ್ತೀನಿ, ಇಲ್ಲಿ ಈ ಕ್ರಾಸಲ್ಲಿ ಕಟ್ಟಾಗಬೇಕು ಆ ಹದ್ದಿನಕಲ್ಲು ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ. ನಾನು ನಿಮಗೆ ಹೇಳಿದ್ನಲ್ಲ ಸ್ನೇಹಿತರೆ, ಈ ರೋಡಲ್ಲಿ ಹೋಗ್ತಾ ಯಾವುದಾದ್ರೂ ಹಳೆ ದೇವಸ್ಥಾನ ಸಿಕ್ಕಿದ್ರೆ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿ. ಆ ದೇವಸ್ಥಾನ ಸಿಕ್ಕಿದೆ, ಬನ್ನಿ ನೋಡ್ಕೊಂಬರೋಣ. ಅರಸಮ್ಮ ಅಂತ ಹೇಳಿ ಆ ದೇವಸ್ಥಾನ.
ನರಸಮ್ಮ ಅಂತ ಮುಜರಾಯಿ ಇಲಾಖೆ. ಇಲ್ಲಿ ಬೆಟ್ಟದ ಕೋಟೆದು ಒಂದು ಅರಸಮ್ಮ ಐತೆ.
ಇದು ಯಾವ್ದು?
ಇದು ಅರಸಮ್ಮನೆ.
ಅರ್ಸಮ್ಮ ನರಸಮ್ಮನ?
ಅರಸಮ್ಮ, ಅರಸಮ್ಮ.
ಅರ್ಸಮ್ಮ.
ಅರಸಮ್ಮ ಇಲ್ಲೇ ಐತ್ ನೋಡಿ, ಅಲ್ಲಿ ಬರ್ದವ್ರು ನೋಡಿ, ಅರಸಮ್ಮ ದೇವರು.
ಹಾಂ
ನೀವ್ಯಾರು?
ಅಣ್ಣ, ನಾವು ಯೂಟ್ಯೂಬ್ ಕಡೆಯಿಂದ ಅಣ್ಣ.
ಯೂಟ್ಯೂಬರ್.
ಒಳಗಡೆ ಹೋಗೋಕ್ಕಾಗಲ್ವ?
ಹೋಗ್ಬೋದು, ಹೋಗಿ ಇಲ್ಲಿ. ಹಾ, ಅದ ಸಿಗುತ್ತೆ.
ತುಂಬ ಹಳೆ ದೇವಸ್ಥಾನ.
ಹ್ಞೂ, ಪುರಾತನ ಕಾಲದ ಇದು.
ಹಾಂ, ಸುಮಾರು ಎಷ್ಟು ವರ್ಷದ ಅಣ್ಣ?
ಸುಮಾರು ಆಲೆ ಒಂದ 400 ವರ್ಷ ಆಗಿರ್ಬೇಕೇನಪ್ಪ.
ಹಾಂ, ಎಲ್ಲ ಫುಲ್ ಬಿದ್ದು ಐತೆ.
ಎಲ್ಲ ಬಿದ್ದಿ ಇದು ಅವಾಗ ಹಬ್ಬ ಮಾಡ್ತಿದ್ರಂತೆ.
ಹಾಂ,
ಒಳಗಡೆ ವಿಗ್ರಹನೆಲ್ಲ ಕೊಚ್ಚಾಕ್ಬಿಟ್ಟವ್ರೆ, ಏನೋ ನರ್ಬಲಿ ಕೇಳ್ತು ಅಂದ್ಬಿಟ್ಟು.
ಯಾವ್ದು ಈ ದೇವ್ರ ನರಬಲಿ ಕೇಳ್ತು ಅಂತನಾ?
ಬಸ್ ಹೆಂಗ್ ಕೇಳ್ತು ಅಂದ್ಬಿಟ್ಟು ಕೊಚ್ಚಾಕ್ಬಿಟ್ಟು ವಿಗ್ರಹನ ಹಬ್ಬ ಮಾಡೋದ್ ನಿಲ್ಸ್ಬಿಟ್ಟು.
ಹಾಂ,
ಮುಂಚೆ ಒಳ್ಳೆ ದೊಡ್ಡಪ್ಪ ಇದೆ ಅಂತೆ, ದೊಡ್ಡ ಹಬ್ಬ ಮಾಡೋದು.
ಏನಣ್ಣ ದೇವ್ರ ಎಷ್ಟು ಭಯಂಕರವಾಗೈತೆ.
ಇದು ಅವಾಗ ಹಿಂದಿಂದು ಕಣ್ರಿ, ಸುಮಾರು ಒಂದ ಆ ಇಟ್ಕೆಗಳು ಹಿಂದೆ ಎಲ್ಲ ಕಟ್ಟಿರೋದೆಲ್ಲ ತುಂಬಾ ಹಳೇದು.
ಹ್ಞೂ, ಸಖತ್ ಭಯಂಕರವಾಗೈತಪ್ಪ.
ಸತ್ಯವಾದ ದೇವ್ರು.
ಹ್ಞೂ,
ಬಟ್ ಸರ್ಪನು ಇಲ್ಲೇ ಓಡಾಡ್ತಾ ಇರ್ತವೆ ಇಲ್ಲಿ.
ಆವಾ
ಸರ್ಪ ಐತಿ.
ಐತಾ? ನೋಡಿ ಗೆಳೆಯರೇ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಬೆಟ್ಟಕ್ಕೆ ನಾನು ಇವಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು. ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಹದ್ದಿನಕಲ್ಲು ಬೆಟ್ಟ. ನೋಡಿ, ಆ ಬೆಟ್ಟಕ್ಕೆ ಹೋಗೋದಕ್ಕೂ ಮುಂಚೆ ಇಲ್ಲೊಂದು ಹಳ್ಳಿ ಮರ ಇದೆ. ಈ ಹಳ್ಳಿ ಮರದ ಹತ್ರ ಇಲ್ಲಿ ಕ್ರಾಸ್ ಮಾಡ್ಕೊಬೇಕು. ನೋಡಿ, ಇಲ್ಲ ಈ ತರ ಆರ್ಚ್ ಇದೆ. ನೇಮ್ ಬೋರ್ಡ್ ಎಲ್ಲ ಅಳ್ಸೋಗಿದೆ ನೋಡಿ ಇಲ್ಲಿ. ಒಟ್ಟಲ್ಲಿ ಹೆಸರು ಮೆನ್ಷನ್ ಮಾಡಿದ್ದಾರೆ, ಶ್ರೀ ಕ್ಷೇತ್ರ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಬೆಟ್ಟ ಅಂತ. ಆಕ್ಚುಲಿ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಬೆಟ್ಟ.
ತೋರ್ಸ.
ಆಕ್ಚುಲಿ ಇದೆ ಅಲ್ವಾ ಶ್ರೀ ಕ್ಷೇತ್ರ ಹದ್ದಿನಕಲ್ಲು.
ಒಳಗಡೆ ದೇವಸ್ಥಾನ.
ಒಳಗಡೆ ದೇವರೈತೆ.
ಯಾಕ ಬೆಟ್ಟಕ್ಕೆ ಹೆಂಗ್ ಹೋಗೋದು?
ನಡಿ, ಅಲ್ಲಿ ಅಲ್ಲಿ ಹೋಗೋಣ ನಡಿ. ಸ್ಟ್ರೈಟ್
ಇನ್ನ ಹಿಂದೆ ಎಲ್ಲಗಂತ
ದೇವಸ್ಥಾನ ಅಂದ್ರೆ
ಆಲರ್ವಿ ಬಂದು ನೂರಂದಾಲರ್ವಿ ಬಂದು ಆಲರ್ವಿ ಬಂದು ಆಲರ್ವಿ ಮ್ಯಾಲುವಿನ ದಂಡೆ ಆಲರ್ವಿ ಮ್ಯಾಲ ತಾಳು ಬೆಟ್ಟದಲ್ಲಿ ಸಂತೆಯ ಸದ್ದೇನು ತಾಳು ಬೆಟ್ಟದಲ್ಲಿ ಸಂತೆಯ ಸದ್ದಲ್ಲಿ ಏಳು ಮನೆಗೆ ಆಲರವಿ ಬಂದು ಸಂತೆಯ ಸದ್ದಲ್ಲಿ ಏಳು ಮನೆಗೆ.
ಒಂದೊಂದು ಇದಾಗಿರುತ್ತೆ ನಡಿ.
ಎಲ್ಲ ಹೇಳ್ಕೊಂಡು ಅವಾಗ ಹೇಳಿದ್ನಲ್ಲ.
ಎಲ್ಲ ಬಾಡೂಟಕ್ಕೆ ರೆಡಿ ಆಗ್ತೀರಾ ಅವರು?
ಬಾವುಟ.
ಏ ಇಲ್ಲ, ಬಾಡೂಟನೇ. ನಡಿ ನಡಿ. ಹ್ಞೂ ಗುರು ನಡಿ. ನಿಂದೇನು ಮುಖ ತೋರಿಸ್ತೇನೆ ನಾನು. ಫೈನಲಿ ಬೆಟ್ಟದ ಬುಡಕ್ಕೆ ಬಂದಿದ್ದೀವಿ. ಈ ಬೆಟ್ಟದ ಮ್ಯಾಲ್ಕ್ ಹೋಗ್ಬೇಕಷ್ಟೇ ನೋಡಿ. ಫ್ರೆಂಡ್ಸ್, ಇವರೇ ರಾವಣನ ಮಗ ಇಂದ್ರಜಿತ್. ಇವ್ರಿಗೆ ಕುರಿ, ಕೋಳಿ ಆ ಥರದ ಮರಿಗಳನ್ನ ಬಲಿಯನ್ನು ಕೊಡ್ತಾರೆ ಈ ಬೆಟ್ಟದಲ್ಲಿ.
ಇಂತ ಐತೆ.
ಜೈ ಮಾರುತಿ. ಏನ್ ಸಮಾಚಾರ? ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀರಾ? ಏನಿದು? ಪಾದ.
ನಾನು ನಿನ್ನೆ ಶನಿವಾರ, ಇವತ್ತು ಭಾನುವಾರ ರಶ್ ಇರಲ್ಲ ಅನ್ಕೊಂಡೆ ಕಣ.
ಹಿಡಿಬೇಕಾ?
ಅಂದರೆ ನೇಚರ್ ನೋಡಿ ಎಷ್ಟು ಚೆನ್ನಾಗೈತೆ. ಹಾಂ,
ಹ್ಞೂ, ಬಣೆ ತಕ ಹಾಕಿ ಬರ್ರಿ. ಹೊಡಿಯಕ್ಕಾಗಲ್ಲ ಬಣೆ ತಕ.
ಇಲ್ಲಿ ನೋಡಿ, ಇದೇ ಥರನೇ ತುಂಬ ಕಲ್ಲುಗಳು ಹತ್ಬೋದಾಗಿತ್ತು, ಬಂದಿದ್ರಿ ಅಲ್ವಾ?
ಇಲ್ಲಿರ್ತಕ್ಕಂಥ ವ್ಯೂ ಪಾಯಿಂಟ್ ಮಾತ್ರ ತುಂಬ ಸಖತ್ತಾಗಿದೆ ನೋಡಿ. ನೀವೇ ನೋಡ್ತಾ ಇರೋ ತುಂಬ ಹಚ್ಚ ಹಸಿರಾಗಿದೆ. ಆ ಮಳೆ ಬಂದಿದ್ದಕ್ಕೂ ಅದಕ್ಕೂ ಸಖತ್ತಾಗಿ ಕಾಣ್ತಾ ಇದೆ ನೇಚರ್ ಮಾತ್ರ. ಈ ಥರ ಬೆಟ್ಟಗಳು ಆ ಥರ ಎಲ್ಲ ಟ್ರೆಕ್ಕಿಂಗ್ ಅಂದರೆ ನನಗೆ ಸಖತ್ ಇಷ್ಟ. ಅದರಿಂದ ಎಲ್ಲಿ ಏನಾದರೂ ಯಾವುದಾದ್ರೂ ಬೆಟ್ಟ ಇದ್ರೂ ನಾನು ಹೋಗ್ತಾ ಇರ್ತೀನಿ. ಒಂದು ಮಾತು ಹೇಳ್ತೀನಿ, ಎಲ್ಲರೂ ಕೇಳಿ. ಇದ್ದಾಗ ಟ್ರಿಪ್ ಮಾಡ್ಬೇಕ್ರಿ. ದುಡ್ಡು ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಂಡು ವಯಸ್ಸಾದಮೇಲೆ ಆ ಟ್ರಿಪ್ಪು ಕೂಡ ಹೋಗೋಕ್ಕಾಗಲ್ಲ. ಸುಮ್ಮನೆ ದುಡ್ಡು ಮಡಿಕೊಂಡು ಏನು ಮಾಡ್ತೀರಾ? ಇದ್ದಾಗಂತೂ ಟ್ರಿಪ್ ಮಾಡಿಬಿಡ್ಬೇಕು. ಹಾಗೆ ದುಡ್ಡು ಫುಲ್ ಖರ್ಚು ಮಾಡ್ಕೊಂಡು ಟ್ರಿಪ್ ಮಾಡಿ ಅಂತ ಹೇಳ್ತಿಲ್ಲ. ನಮ್ಮಲ್ಲಿ ಎಷ್ಟು ಸಾಧ್ಯನೋ, ಎಷ್ಟು ಖರ್ಚು ಮಾಡೋಕ್ಕೆ ಆಗುತ್ತೋ ಅಷ್ಟರಲ್ಲಿ ಮೇಂಟೈನ್ ಮಾಡಿಕೊಂಡು ಇರೋದ್ರಲ್ಲೇ ಖುಷಿ ಪಡ್ಕೊಂಡು ಟ್ರಿಪ್ಗಳು ಮಾಡ್ಕೊಂಡು ಹೋಗಬೇಕು.
ಹಿಡ್ಕೊಬೇಕನ?
ಹಾಗೆ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಒಂದು ಮಾತು ನೆನಪಾಯ್ತು. ಈ ನಮ್ಮ ಜನಗಳನ್ನ ನಂಬಿ ಕೆಟ್ಟರು ಅನ್ನೋದು ಇತಿಹಾಸದಲ್ಲಿದೆ. ಹಾಗೆ ದೇವರನ್ನ ನಂಬಿ ಕೆಟ್ಟವನೇ ಅನ್ನೋದನ್ನ ಯಾವ ಹಿಸ್ಟ್ರಿಲೂ ನಾವು ತೋರಿಸಿ, ಯಾವ ಹಿಸ್ಟ್ರಿಲೂ ಇಲ್ಲ ಅದು. ದೇವ್ರನ್ನ ನಂಬಿ ಕೆಟ್ಟವ್ರೆ ಅನ್ನೋದು ಯಾವ ಹಿಸ್ಟ್ರಿಲೂ ಇಲ್ಲ ರೀ. ಇದಂತೂ ನನಗೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ.
ನಾನಂತೂ ಫುಲ್ ಸಾಕಾಗಿದ್ದೀನಿ. ಅಕ್ಕ, ನಂಗೆ ಬೇಡಪ್ಪ, ನಾನು ಟಾಪ್ ಕತ್ತದಾಗ ನೀರು ಮುಟ್ಟಲ್ಲ.
ಹೆಂಗ್ ಕುಡಿದ? ಫುಲ್ ಬೆವತೋಗ್ಬಿಟ್ಟಿದ್ದೀನಿ ಬ್ರೋ.
ಸೇಮ್ ಹದ್ದಿನ ಥರ ಕಾಣ್ತಿಲ್ಲ.
ಯಾ.
ಹಾಗೆ ನೋಡಿ, ಇಲ್ಲಿ ಇರ್ತಕ್ಕಂಥ ಮೆಟ್ಟಿಲು ಅದು ಒಂದೊಂದೇ ಸಣ್ಣ ಸಣ್ಣ ಕಲ್ಲುಗಳನ್ನ ಜೋಡಿಸಿ ಮಾಡಿರ್ತಕ್ಕಂಥ ಮೆಟ್ಟಿಲು. ನನಗೆ ಸೇಮ್ ಈ ಕಲ್ಯಾಣಿ ಹಳೇ ದೇವಸ್ಥಾನದಲ್ಲಿ ಕಲ್ಯಾಣಿಗಳು ಇರ್ತಾವಲ್ಲ, ಇದೇ ಥರನೇ ಅದ್ರ ಮೆಟ್ಲಿರೋದು. ಅದು ಹಾಗೆ ಅಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ ನೋಡಿ. ಅಲ್ಲಿ ನೀರು ತುಂಬಿಕೊಂಡು ಅಲ್ಲಿ ಸ್ನಾನ ಮಾಡ್ಕೊತಾರೆ. ಅಂದರೆ ನೀರು ಹಾಕ್ತಾರೆ. ತೋರಿಸ್ತೀನಿ ನೋಡಿ ಇಲ್ಲಿ ಯಾವ ಥರ ನೀರು ಹಾಕ್ತಾರೆ ಅಂತ. ನೋಡಿ ಅಲ್ಲಿ ಹಾಕ್ತಾ ಇದ್ದಾರೆ ನೀರನ್ನ, ಆ ಥರ ನೀರು ಹಾಕ್ತಾರೆ. ಇದೇ ಈ ಕಲ್ಯಾಣಿ ತಗೊಂಡು ಅಲ್ಲಿ ಹಾಕ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಷಯ ಕೇಳ್ಪಟ್ಟೆ. ಅದು ಏನಂತ ಅಂದರೆ, ಈ ದೆವ್ವ ಅಂದರೆ ಈ ಗಾಳಿ ಅವೆಲ್ಲ ಸೋಂಕಿರುತ್ತಲ್ಲ, ಅದನ್ನು ಈ ದೇವಸ್ಥಾನದಲ್ಲಿ ಬಿಡಿಸ್ತಾರಂತೆ.
ಇನ್ನು ಕಾಲು ಭಾಗ ಬೆಟ್ಟ ಇದೆ. ಇಲ್ಲೆಲ್ಲ ಒಂಥರ ಕಲ್ಯಾಣಿ ಟೈಪ್ ಮೆಟ್ಲು ಮಾಡಿರೋದು. ಕಲ್ಯಾಣಿಗಳಲ್ಲಿ ಯಾವ ಥರ ಇರುತ್ತೋ ಆ ಥರ ಮಾಡಿದ್ದಾರೆ. ಟ್ರೆಕ್ಕಿಂಗ್ ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಈ ಹದ್ದಿನಕಲ್ಲು ಆಂಜನೇಯನ ಬೆಟ್ಟ. ಸೇಫ್ಟಿ ಪ್ರಿಕಾಷನ್ಸ್ ಏನು ಗೊತ್ತಾ, ನೀವು ಈ ಬೆಟ್ಟಕ್ಕೆ ಬರ್ಬೇಕಾದ್ರೆ ಚೆನ್ನಾಗಿ ತಿನ್ಕೊಂಡು ಬನ್ನಿ, ಜೊತೆಗೆ ಒಂದು ನೀರಿನ ಬಾಟ್ಲು ಕೈಲಿ ಇಟ್ಕೊಂಡ್ ಬನ್ನಿ. ಅದೇ ದೆವ್ವ ಬಿಡಿಸ್ತಾರೆ ಎಲ್ಲ, ಅವರವೆಲ್ಲ ಕಟ್ಟವ್ರು ನೋಡು.
ಇಂತೂ ಮೇಲಿರ್ತಕ್ಕಂಥ ದೇವಸ್ಥಾನಕ್ಕೆ ನಾವು ಬಂದ್ವಿ.
ಅಂತೂ ದೇವಸ್ಥಾನ ರೀಚ್ ಆದ್ವಿ. ಮೇಲ್ಗಡೆ ಅಲ್ಲಿ ಕಾಣ್ತಿದೆ ನೋಡಿ, ಅದೇನೆ ಹದ್ದಿನಕಲ್ಲು ಆಂಜನೇಯ ದೇವಸ್ಥಾನ ಬೆಟ್ಟ ನೋಡಪ್ಪ. ಈ ರೌಂಡ್ ಹಾಕಿರೋದೇ ಕೊರೋನಾ ಮೂಮೆಂಟಾಗಿ ಹಾಕಿರೋದು ಇದು ಭಕ್ತಾದಿಗಳಿಗೆ. ನೋಡು, ಇಲ್ಲೆಲ್ಲ ಕಾಲಿಕ್ಬಾರ್ದು ಗುರು ನಾವು. ನೋಡಿಲಿ ಎಲ್ಲ ಏನೇನೋ ಬರ್ದವ್ರೆ ನೋಡಲ್ಲಿ.
ಬಂದು ಹೇಳ್ತದ ಅದು, ನಾನೇ ನನ್ನ ದೇವ್ರ ಪೂಜೆ ಮಾಡ್ಬೇಕು ನೀನು ಅಂತ ಹೇಳ್ತಾರೆ. ಅವಾಗ ದಿನ ಸಾಯಂಕಾಲ ಬೆಳಿಗ್ಗೆ ಎದ್ದು ಗಂಧಕಡ್ಡಿ ಹಚ್ಚಿಬಿಟ್ಟು ಕೆಲ್ಸಕ್ಕೆ ಹೋದ್ರೆ ಅದಿನ್ ಬರ ಇನ್ನ ಅದು ತೊಂದ್ರೆ ಇನ್ನೂ ಒಳ್ಳೇದಾಯ್ತದೆ ಹೊರತು ಕೆಟ್ಟದ್ದಾಗಲ್ಲ.
ಅಣ್ಣ, ಏನೆಲ್ಲ ಹಿಂಗೆ ಕೆತ್ತಿದ್ದೀರಾ?
ತೆಗಿಬಿಟ್ಟು ತೆಗಿಬಿಡ್ದು.
ಫೋಟೋ ತೆಗಿಬಾರ್ದಾ?
ಗಾಳಿ ಆದ್ರೆ.
ಉಯ್, ಏನೇ ಇದು ಬುಲೆಟ್ಗಳು ಹೋದಾಗ ಹೋಗ್ತಾವೆ ಕೋತಿಗಳು.
ಹಾಕು, ಕ್ಲೋಸ್ ಮಾಡು. ಏನ್ ಬಾಯಿ ಬಿಡ್ತಾ ಇದೀಯಾ? ನೋಡ್ತಾ ನೋಡ್ಬೇಕು ನೋಡ್ಬೇಕು.
ಸಾರಿ ಸರ್. ಗೋವಿಂದ ಗೋವಿಂದ, ಶ್ರೀರಾಮ ರಾಮ ರಾಮ ಗೋವಿಂದ, ಶ್ರೀರಾಮ ರಾಮ ರಾಮ ಗೋವಿಂದ, ಶ್ರೀರಾಮ ರಾಮ ರಾಮ ಗೋವಿಂದ.
ನಿಂಬೆಹಣ್ಣು ಕೊಟ್ಟೋಗು ತರ್ಲೆ.
ಅಣ್ಣ, ಏನು ಕಾಯಿ ನಡೆಸ್ತಿರೋದು ಭಕ್ತಿಯಿಂದ?
ಒಳಗ್ ಬಂದ್ಬಿಟ್ಟು ಮಳೆ ಬಂದ್ಬಿಟ್ಟು.
ಅವಾಗ ಇನ್ನೂ ಇದೆಲ್ಲ ಆಗಿರ್ಲಿಲ್ಲಲ್ಲ, ಇದೇ ಲೈನ್ ಮಾಡಿ. ಮರ ಪರ ಏನಿಲ್ಲ, ಲೈನ್ ಇಲ್ಲ ಮರ.
ಎಲ್ರಿ?
ಇಲ್ಲಿ ಕುಂತಿಲ್ವಲ್ಲ, ಇಲ್ಲಿ ನೋಡ್ಬರ. ಕಾಣಿಸ್ತಾ?
ಇಲ್ಲ.
ಓಕೆ, ನಾವು ಬೆಟ್ಟ ಹತ್ತಿ ಮತ್ತು ಇಳಿತಾ ಇದ್ದೀವಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ.
ಆಲರಿವಿ ಬಂದೋ ನೂರಂದಾಲರಿವಿ ಬಂದೋ, ಆಲರಿವಿ ಬಂದೋ, ಆಲರಿವಿ ಮ್ಯಾಲುವಿನ.